ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಿ: ಮಾಜಿ ಸಂಸದ ವೈ ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿನ್ನೆ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ ನಡೆಯಿತು. ಬಳ್ಳಾರಿಯ ಮಾಜಿ ಸಂಸದ ವೈ ದೇವೇಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ಬಡ ವಿದ್ಯಾರ್ಥಿಗಳಿರುವುದರಿಂದ ಶೈಕ್ಷಣಿಕ ಪ್ರಗತಿ ಆಗಬೇಕಾದರೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡಬೇಕು. ಜೊತೆಗೆ ಪೋಷಕರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದರೆ ಶೈಕ್ಷಣಿಕ ಪ್ರಗತಿ ಕಾಣಬಹುದು. ನವೆಂಬರ್ ಹದಿನಾಲ್ಕರ ಈ ದಿನ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡುವ ಜೊತೆಗೆ ಪೋಷಕರು ಹಾಗೂ ಶಿಕ್ಷಕರ ಮಹಾಸಭೆಯನ್ನು ಮಾಡುತ್ತಿದ್ದೇವೆ. ಶಿಕ್ಷಕರಾದ ನೀವು ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು, ಹಾಗಾದ್ರೆ ಮಾತ್ರ ಶೈಕ್ಷಣಿಕ ಪ್ರಗತಿ ಸಾಧ್ಯ ಎಂದು ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಸಾಹೇಬ್ ಮಾತನಾಡಿ, ಸರ್ಕಾರವು ಶಿಕ್ಷಕರು ಶಾಲೆಗೆ ಬರಲು ಹೋಗಲು ಒಂದು ಸಮಯವನ್ನು ನಿಗದಿಪಡಿಸಿದೆ.
ಇದ್ರ ಜೊತೆಗೆ ತಾಯಿಯವರು ಮತ್ತು ತಂದೆ ತಾಯಿಗಳು ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸಿ ಇಷ್ಟರ ಮಟ್ಟಿಗೆ ಜವಾಬ್ದಾರಿ ಇದ್ರಿ ಅಂದ್ರ ಅವರು ವಿದ್ಯಾವಂತರಾಗದ್ರಾಗ ಎರಡು ಮಾತಲ್ಲ.
ಆ ಸಮಯಕ್ಕೆ ಸರಿಯಾಗಿ ಎಲ್ಲ ಶಿಕ್ಷಕರು ಶಾಲೆಗೆ ಬಂದು ಹೋಗಬೇಕು. ಮೊದಲು ಶಿಕ್ಷಕರಿಗೆ ಸಮಯದ ಪ್ರಜ್ಞೆ ಇರಬೇಕು. ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಮುರಾರ್ಜಿ, ನವೋದಯ, ಆದರ್ಶ ಪರೀಕ್ಷೆ ಬರೆಯುವಂತೆ ಉತ್ತಮ ಶಿಕ್ಷಣ ನೀಡಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ನಾವೆಲ್ಲ ಬಹಳ ನೋಡಿ, ಎಷ್ಟು ಕ್ಲೀನ್ ಆಗಿ ಎಷ್ಟು ಎಷ್ಟು ಚಂದ ಬಂದಿರಿ.
ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲತೇಶ್ ಪಾಟೀಲ್ ಮಾತನಾಡಿ, ಈ ಶಾಲೆಯಲ್ಲಿ ಉತ್ತಮ ಕೊಠಡಿಗಳಿದ್ದು ಶಿಕ್ಷಣ ಕಲಿಯಲು ಉತ್ತಮ ವಾತಾವರಣವಿದೆ.
ನಾನು ಉದ್ಘಾಟನೆ ಮಾಡಿದಾಗ ಮಕ್ಕಳ ನೋಡಿದಾಗ ಖುಷಿ ಆಯ್ತು.
ನಮ್ಮ ಶಾಲೆಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಇವೆ.
ರೆಡಿ ಆಗಿ ಉದ್ಘಾಟನೆ ಮಾಡಿದ ಕೂಡಲೇ ಬಹಳ ಸಂತೋಷ ಆಯ್ತು.
ಊರಿನವರ ಪ್ರೋತ್ಸಾಹ ಹಾಗೂ ಸಹಕಾರವಿದೆ.
ಇದು ಯಾಕಿದು ಮಕ್ಕಳ ದಿನಾಚರಣೆ?
ಮುಂದಿನ ದಿನಗಳಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಂಸದರಿಗೆ ಹಾಗೂ ಗ್ರಾಮಸ್ಥರಲ್ಲಿ ಮನವಿ ಮಾಡಿದ್ರು.
ಮಕ್ಕಳಿಗೆ ಒಂದು ಹಬ್ಬ ಅಂದ್ರೆ ಆ ಪಂಡಿತರು ಕೊಟ್ಟಂತ ಕೊಡುಗೆ.
ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ನನ್ನ ಹುಟ್ಟುಹಬ್ಬ ಮಕ್ಕಳ ದಿನಾಚರಣೆ ಮಾಡಿ ಅಂತ ಹೇಳಿದ್ರು. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ನಾವು ನೀವು ಈಗ ಶಿಕ್ಷಕರು ಎರಡೂ ಸೇರ್ಕೊಂಡು ಈ ಮಕ್ಕಳ ದಿನಾಚರಣೆ ಏನಾದ್ರು ಕೊಡುಗೆ ಕೊಟ್ಟರು, ಇಲ್ಲಿ ನಮ್ಮ ಸ್ಕೂಲಾಗಿರ್ತಕ್ಕಂಥ ಮುಖ್ಯ ಗುರುಗಳು ಆದಿಯಾಗಿ, ಶಿಕ್ಷಕರು ಆದಿಯಾಗಿ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತಾವು ಕೊಟ್ಟಿದ್ದಾಗಲೇ ಆದ್ರೆ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಈಗ ದೊಡ್ಡ ಪ್ರಾಥಮಿಕ ಶಾಲೆ ಆಗೋದ್ರಾಗ ಎರಡು ಮಾತಲ್ಲ.
ಇದೇ ಸಮಯದಲ್ಲಿ ಆರೋಗ್ಯ ಇಲಾಖೆಯಿಂದ ಅಸುರಕ್ಷಿತ ಸ್ಪರ್ಶ ಹಾಗೂ ಸುರಕ್ಷಿತ ಸ್ಪರ್ಶದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾದರೆ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಉಪಾಧ್ಯಕ್ಷೆ ನೀಲಾಂಬಿಕಾ ಬಸವರಾಜ್, ಸದಸ್ಯರಾದ ನಿಂಗಪ್ಪ, ಹುಸೇನ್ ಸಾಹೇಬ್, ಬರ್ಕತ್, ಪರ್ವೀನಾ ಭಾನು, ಲಕ್ಷ್ಮಿ, ಮುಖಂಡರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಂದ್ಯಮ್ಮ, ಪಿ ಹಾಲೇಶ್, ಆದಾಂ ಸಾಹೇಬ್, ದಸ್ತಗಿರಿ ಸಾಹೇಬ್, ಹನುಮಂತಪ್ಪ, ಶ್ರುತಿ, ಶಫಿಯುಲ್ಲಾ, ಆರೋಗ್ಯ ಇಲಾಖೆಯ ಬಸಮ್ಮ, ಸಂತೋಷ್, ಮುಖ್ಯ ಗುರುಗಳಾದ ಮಾಲತೇಶ್ ಪಾಟೀಲ್, ಸಹ ಶಿಕ್ಷಕರಾದ ಅಡ್ಡಿ ಕೆಂಪಣ್ಣ, ಗಂಧಮ್ಮ, ಪರಶುರಾಮ್, ರಾಜಶೇಖರ್, ಅಜ್ಜಯ್ಯ, ರೇಣುಕಾ, ತಹಸೀನಾ ಬೇಗಂ, ಪೂರ್ಣಿಮಾ, ಸುನಂದ, ಪವನಕುಮಾರಿ, ರೇಖಾದೇವಿ, ಗಿರಿಜಾ ಹಾಗೂ ಪೋಷಕರು, ಮಕ್ಕಳು ಭಾಗವಹಿಸಿದರು.
ದಯಮಾಡಿ ನಾನು ಈ ಸಭೆ ಮೂಲಕ ನಿಮಗೆ ವಿನಂತಿ ಮಾಡ್ತೇನೆ, ಎಲ್ಲ ಶಿಕ್ಷಕರು ತಾವು ಒಗ್ಗಟ್ಟಾಗಿ ಜವಾಬ್ದಾರಿಯಿಂದ ಈಗ ಕಲಿಸ್ತಾ ಇದ್ರಲ್ಲ, ಇನ್ನ ಇನ್ನೂ ಸ್ವಲ್ಪ ಜಾಸ್ತಿ ಸ್ಪೀಡ್ ಆಗಿ ಕಲಿಸೋದು ಕಲಿಕೆ ದಯಮಾಡಿ ನಾವು ವಿನಂತಿ ಮಾಡ್ತೇನೆ. ಯಾಕಂದ್ರೆ ಅವ್ರು ಬಂದು ಏನೇನು ಮಾಡ್ತಾರೆ ಅದನ್ನು ಕೇಳ್ತಾರೆ ವಿದ್ಯಾರ್ಥಿಗಳು.
ವರದಿ ಮಹೇಶ್ ಅರಸಿಕೇರೆ.
ನೀವು ಮನದಟ್ಟ ಆಗ್ತಕ್ಕಂಥ ವ್ಯವಸ್ಥೆ ನಿಮ್ ಕೈಯಾಗ ಐತಿ. ಅದನ್ನ ನೀವೆಲ್ಲ ಸಹ ಶಿಕ್ಷಕರು ಎಲ್ಲರೂ ಸೇರ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಮನದಟ್ಟಾಗಂಗೆ ವಿದ್ಯಾಭ್ಯಾಸನ ಅವ್ರಿಗೆ ಕಲಿಸ್ಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು, ವೇದಿಕೆ ಮೇಲೆ ಇನ್ನೂ ಬಹಳ ಮಂದಿ ಅದಾರ ನನ್ನ ಸ್ನೇಹಿತರು ಮಾತಾಡೋದಾರ, ನಾನು ಜಾಸ್ತಿ ಮಾತಾಡೋದು ಬೇಡ. ಮೊದಲನೇ ಪೂರ್ವಕ ಹೆಂಗ ಅಂದ್ರೆ ಹಿರಿಯ ಪ್ರಾಥಮಿಕ ಶಾಲೆ ತೇರ್ಗಡೆಗೆ ಇಷ್ಟು ಪರ್ಸೆಂಟೇಜ್ ಆಗೈತಿ, ಇಷ್ಟು ಮಕ್ಕಳು ಉತ್ತೀರ್ಣರಾಗ್ಯಾರ, ಇಷ್ಟು ಮಕ್ಕಳು ಮತ್ತೆ ಮುಂದಿನ ವ್ಯಾಸಂಗಕ್ಕೆ ಹೋಗ್ತಾ ಇದಾರೆ ಅಂತ ಹೇಳಿ ಮೊದಲನೇ ಪುಟಕ್ಕೆ ಬರಬೇಕು. ಹಂಗೆ ತಾವೆಲ್ಲರೂ ಮಾಡ್ರಿ, ಮಾಡ್ತಾ ಇದೀರಿ. ಅದಕ್ಕೆ ಸಾಕ್ಷಿ ಅಂದ್ರೆ ಇಲ್ಲಿ ಹಾಡು ಹೇಳಿದ್ರು ಪ್ರಾರ್ಥನೆ, ಅದನ್ನ ಆ ಕಲಿಕೆ ಅದು ನಿಮ್ಮಿಂದಲೇ ಅದು ಆ ಮಕ್ಕಳಿಗೆ ಸಿಕ್ಕಿರೋದು. ಹಂಗೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಕಲಿಸಿ ಅವರಿಗೆ ಓದು ಬರಹ ಕಲಿಸಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ತಂದೆ ತಾಯಿಗಳ ಪರವಾಗಿ ನಾನು ಕೂಡ ಅದಕ್ಕೆ ಅವ್ರು ಹೇಳ್ತಾರ ಒಬ್ಬ ಕವಿ, ಮಕ್ಕಳಿಗೆ ತಂದೆ ಬಾಲ್ಯದೋ ಲಕ್ಕರ ವಿದ್ಯೆಗಳ ನಿಲ್ಪದೊಂದೊಡೆ ಕೊಂದಂ ಲಕ್ಕದನ ಬಿರನು ಕೆಡಗುಂ ಚಿಕ್ಕಂದಿನ ವಿದ್ಯೆ ಪರವು ಚೂಡಾರತ್ನ ಅಂತ ಹೇಳಿ ನೀವೇನೀಗ ಫೌಂಡೇಶನ್ ಹಾಕ್ತಿರೋ ಅದು ಬಹಳ ಅವರಿಗೆ ಉಪಯುಕ್ತ ಆಗ್ತೈತಿ. ಅದಕ್ಕೆ ದಯಮಾಡಿ ನಾನು ಎಲ್ಲಾ ಶಿಕ್ಷಕರಲ್ಲಿ ತಮ್ಮ ಕೆಲಸ, ತಮ್ಮ ವೈಯಕ್ತಿಕ ಬದುಕು ಎಲ್ಲವಕ್ಕೂ ಏನ್ ಕೊಡ್ತೀರೋ ಅದಕ್ಕಿಂತ ಹೆಚ್ಚಿಗಾಗಿ ಕೊಟ್ಟು ನಮ್ಮ ಸ್ಕೂಲು ಮಕ್ಕಳಿಗೆ ತಾವೆಲ್ಲರೂ ಕೂಡ ಒಳ್ಳೆ ವಿದ್ಯಾದಾನ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮ ಅರಸೀಕೆರೆ ಎಲ್ಲ ಗ್ರಾಮದ ಹಿರಿಯರು.
ಅನುಕೂಲ ಆಗಂತ ನಿಮಗೆ ಸಾಧನೆಗಳಿಗೆ ಒಂದು ಫಲಕಾರ ಸಿಗುತ್ತೆ. ಇಲ್ಲಿ ಸರ್ ಏನ್ ಹೇಳ್ತಾ ಇದ್ದೀವಿ, ಒಂದು ಐದನೇ ತರಗತಿ ಮಕ್ಕಳು ಎಕ್ಸಾಮ್ ಬರೆಯೋದ್ರಲ್ಲಿ ಓದಿಸುವಂತದ್ದು ಎಲ್ಲ ಟೀಚರ್ಸ್ಗಳು ಸ್ವಲ್ಪ ಜಾಸ್ತಿ ಶ್ರಮ ಪಟ್ಟು ಓದಿಸ್ಬೇಕಂತ ಕೇಳ್ಕೊಂತ ಇದೀನಿ. ಎದಕ್ಕಂದ್ರೆ ಮೊರಾರ್ಜಿಗೆ ಬೈ ಚಾನ್ಸ್ ಅವ್ರು ಹಾಕಿದ್ರೆ ಸಕ್ಸಸ್ ಆಗಿರ್ಬೇಕು, ಆ ರೀತಿಯಾಗಿ ಓದಿಸ್ಬೇಕು. ಆಮೇಲೆ ಎಲ್ಲ ಟೀಚರ್ಸ್ಗಳು ಕ್ಲೀನ್ ಆಗಿ ಮಕ್ಕಳ ಮೇಲೆ ಜವಾಬ್ದಾರಿ ಇರ್ಬೇಕು. ಯಾವ ಮಕ್ಕಳು ಹೆಂಗ್ ಓದ್ತಾ ಇದಾರೆ, ಯಾವ ಮಕ್ಕಳು ಹೆಂಗಿಲ್ಲ. ದಯವಿಟ್ಟು ಇನ್ನೊಂದ್ ವೇಳೆ ನಿಮಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ನಿಮ್ ನಿಮ್ ಟೈಮ್ಗಳನ್ನ ಫಾಲೋ ಮಾಡ್ರಿ. ಒಬ್ರಿಗೆ ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಹೇಳ್ತಾ ಇರೋದು ಈ ವೇದಿಕೆ ಮೇಲೆ. ನಿಮ್ ಟೈಮ್ಗಳನ್ನು ಕರೆಕ್ಟ್ ಆಗಿ ನಿಮ್ ಟೈಮ್ ಒಂಬತ್ತು ನಲವತ್ತಕ್ಕೆ ಟೈಮ್ ಕೊಟ್ಟಿದ್ದಾರೆ, ಆ ಟೈಮಿಗೆ ಬರ್ರಿ. ಆಮೇಲೆ ಐದು ಗಂಟೆಗೆ ಸಾಲಿ ಬಿಡ್ಬೇಕಂತ ಹೇಳಿದ್ದಾರೆ, ಆ ಟೈಮ್ನಲ್ಲಿ ನೀವು ಹೋಗ್ರಿ. ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗ್ಲಿ, ಆಗೋದ್ರಲ್ಲಿ ಏನು ಅಭ್ಯಂತರ ಇಲ್ಲ. ಬೇರೆಯವರು ಬಂದು ಏ ಜಲ್ದಿ ಹೋಗ್ತಾ ಇದ್ದಾರೆ, ಲೇಟಾಗಿ ಬರ್ತಾ ಇದ್ದಾರೆ, ಬೇರೆಯವ್ರ ಬಗ್ಗೆ ನಾವು ಕೇಳೋದು ಬೇಡ. ಬಹಳ ಜವಾಬ್ದಾರಿ ಇದೆ ಶಾಲೆ ಮೇಲೆ. ಆಮೇಲೆ ಬಳ್ಳಾರಿ ಸಂಸದರಾದಂತ ಎಂ ಪಿ ಸಾಹೇಬ್ರು ಇದ್ದಾರೆ, ಬೆಂಗಳೂರು ಸರ್, ಅವ್ರದ್ದು ಬಹಳ ಶ್ರಮ ಇದೆ ಶಾಲೆಯಲ್ಲಿ. ಬಹಳ ಶ್ರಮ ಅಂದ್ರೆ ಬಹಳ ಶ್ರಮ ಇದೆ. ಒಬ್ಬರು ಹಂಗ್ ನಿಂತ್ರೇನೆ ಶಾಲೆಯಿಂದ ಪ್ರತಿಯೊಂದು ಸಕ್ಸಸ್ಫುಲ್ ಕಾಣಕ್ಕೆ ಸಾಧ್ಯವಾಗೋದು. ಅದನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗಾಗಲೇ ಅವರು ಸಂಸದರ ಒಂದು ಅವಧಿಯಲ್ಲಿ ನಮ್ಮ ಈ ಶಾಲೆ ಇನ್ನು ಉಳಿಬೇಕಪ್ಪ ಅನ್ನೋದಿದ್ರೆ ಈ ಶಾಲೆ ಒಂದು ಮೆಟ್ರಿಕ್ ಪೂರ್ವ ವಸತಿಯುತ ಶಾಲೆಯನ್ನ ಮಂಜೂರು ಮಾಡಿದ್ರು. ಏನೋ ಹಾಸ್ಟೆಲ್ ಯಾವಾಗ ಅವರ ಅವಧಿಯಲ್ಲಿ ಮಾಡಿದ್ರು, ಅದಕ್ಕೆ ಜಾಗ ಬೇಕಾಗಿತ್ತು ನಮಗೆ. ಈಗ ನಮಗೆ ಅದಕ್ಕೊಂದು ಜಾಗ ಸಿಕ್ಕಿದೆ. ಇಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಏನಪ್ಪಾ ಅಂದ್ರೆ ಈಗ ಅರಸೀಕೆರೆ ಶ್ರೀನಾಪುರ ಶಾಲೆ ಮುಚ್ಚಿ ಹೋಗ್ತಾ ಇದೆ. ಅಲ್ಲಿ ಒಂದ್ ಎಕರೆ ಅಷ್ಟು ಸರ್ಕಾರಿ ಜಾಗ ಇದೆ. ನಿಮ್ಮಲ್ಲಿ ಕೂತ್ಕೊಂಡಿರೋ ಅಧ್ಯಕ್ಷರಿದ್ರಿ, ಸಂಸದರಿದ್ರಿ, ಎಲ್ಲ ಇವರಿದ್ರಿ, ಆ ಶಾಲೆ ಮುಚ್ಚೋಗುತ್ತೆ. ಆ ಶಾಲೆ ಮಕ್ಕಳು ನಮ್ಮ ಶಾಲೆ ಬರ್ತಾರೆ ಇನ್ಮೇಲೆ. ಆ ಶಾಲೆ ಮಕ್ಕಳು ನಮ್ಮ ಶಾಲೆ ಬರ್ತಾರೆ. ಅಲ್ಲಿ ಒಂದ್ ಎಕರೆ ಅಷ್ಟು ಜಾಗ ಇದೆ ಸರ್ಕಾರಿ. ಆಮೇಲೆ ನಮ್ಮ ಸಮಾಜ ಕಲ್ಯಾಣ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಅಧಿಕಾರಿಗಳು ಗಂಗಪ್ಪನವರು ಬಂದು ಕೇಳ್ಕೊಳ್ಳೋದು, ನೀವು ಈ ಜಾಗ ಇದ್ರೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಇದೆ, ಬಿಲ್ಡಿಂಗ್ ಮಾಡ್ಕೊಡ್ತೀನಿ, ಜಾಗ ಕೊಡಿ ಅಂದ್ರು. ಇಲ್ಲ, ಎಲ್ಲರ ಹಾಸ್ಟೆಲ್ಗೆ ಬಾಡಿಗೆ ಕೊಡ್ತೀವಿ ಅಂದ್ರು. ಇಲ್ಲಿ ಅಷ್ಟು ಮಕ್ಕಳಿಗೆ ಬಾಡಿಗೆ ಸಿಗಲ್ಲ ಸರ್ ಇಲ್ಲಿ ಯಾವ, ಯಾಕಂದ್ರೆ ಒಂದ್ ನೂರ್ ಜನ ಮಕ್ಕಳಿಗೆ ಒಂದೇ ತರದ ರೂಮು, ಟಾಯ್ಲೆಟ್ ರೂಮು ಎಲ್ಲ ಇರಬೇಕು, ಆಗಲ್ಲ. ಹಾಗಾಗಿ ನಿಮ್ಮಲ್ಲಿ ಈಗ ಮನವಿ ನಾವು ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ನಮ್ಗೆ ಆ ಜಾಗ ಸಿಗುತ್ತೆ, ನೀವೆಲ್ಲ ಓಡಾಡಿ ಈ ಒಂದು ನೂರು ವರ್ಷದ ಶಾಲೆ ಉಳಿಬೇಕಪ್ಪ ಅನ್ನಂಗಿದ್ರೆ ಹಾಸ್ಟೆಲ್ ಅನ್ನ ಅಲ್ಲಿ ಮಂಜೂರು ಮಾಡ್ಕೊಡಿ. ನಮ್ಗೆ ಈ ಭಾಗದಾಗೆ ಹಾಸ್ಟೆಲ್ ಆಗ್ಬೇಕು. ಈ ಭಾಗದಲ್ಲಿ ಹಾಸ್ಟೆಲ್ ಆದಂದ್ರೆ ಬೇರೆ ಬೇರೆ ಹಳ್ಳಿಯಿಂದ ಮಕ್ಕಳು ಹಾಸ್ಟೆಲ್ ಬರ್ತಾರೆ, ಆ ಮಕ್ಕಳು ಈ ಶಾಲೆಗೆ ಬರ್ತಾರೆ. ಹಾಗಾಗಿ ಯಾಕಂದ್ರೆ ಮುಂದೆ ಈ ಶಾಲೆ ಉಳಿಸ್ಕೋಬೇಕಪ್ಪ ನಂಗಿದ್ರೆ ತಾವುಗಳೆಲ್ಲ ಓಡಾಡ್ಬೇಕು. ನೀವು ಅದನ್ನ ಅದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಕೇಳ್ಕೊತಾ ನನ್ನ ಒಂದೆರಡು ಮಾತು.
ಮಕ್ಕಳ ಬಗ್ಗೆ ಜಾಸ್ತಿ ಕಾಳಜಿ ಇರ್ತತೋ ಆ ಮಕ್ಕಳು ಜಾಸ್ತಿ ಜಾಣರಾಗ್ತಾರೆ, ವಿದ್ಯಾವಂತರಾಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಇದು ಬಹಳ ಉಪಯುಕ್ತವಾದಂತ ಈ ಮಕ್ಕಳ ಒಂದು ಇದು ಒಂದು ಈ ದಿವಸದ ಹಬ್ಬ. ಈ ಮಕ್ಕಳ ಹಬ್ಬ ಅಂತ ಅಂದ್ರೆ, ಮಕ್ಕಳ ದಿನಾಚರಣೆ ಅಂದ್ರೆ ಇಲ್ಲಿ ಫೋಟೋದಲ್ಲಿ ಪಂಡಿತ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಇವತ್ತು ಅವರ ಹುಟ್ಟಹಬ್ಬ. ಆದ್ರೆ ಅವರು ನನ್ನ ಹುಟ್ಟಹಬ್ಬ ಬೇಡ, ಮಕ್ಕಳ ಹುಟ್ಟಹಬ್ಬ ಮಾಡ್ರಿ ನನ್ನ ಹೆಸರಿನ ಮೇಲೆ ಅಂತ ಹೇಳಿ ಅವರೊಂದು ಆದೇಶ ಕೊಡ್ತಾರೆ. ಅದ್ರ ಪ್ರಕಾರ ಇವತ್ತು ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಶಾಲಾ ಶಿಕ್ಷಕರು ಇದು ಒಂದು ಮಕ್ಕಳ ದಿನಾಚರಣೆ ಅಂತ ಮಾಡ್ತಾ ಇದ್ದಾರೆ. ಇದನ್ನ ನಾವು ಬಳಸ್ಕೋಬೇಕು. ಮಕ್ಕಳ ದಿನಾಚರಣೆ ಅಂತಂದ್ರೆ ಇದರಲ್ಲಿ ಪಾಲ್ಗೊಂಡಂತ ನಮ್ಮೂರಿನ ಹಿರಿಯರು, ನಮ್ಮೂರಿನ ತಾಯಿಯವರು, ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಖಾಜಾ ಹುಸೇನ್ ಸಾಹೇಬರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಹಾಲೇಶಪ್ಪನವರು, ಕೆ ನಿಂಗಪ್ಪ.
ದೀಪಜ್ಯೋತಿ ಪರಂ ಜ್ಯೋತಿ ದೀಪಜ್ಯೋತಿ ಜನಾರ್ದನ ದೀಪಹರತೋ ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ.